ಅಮ್ಮು ನೋಡಿ ಹೆಂಗೆ ಮಲ್ಕೊಂಡಿದ್ದಾಳೆ ಅಂದರೆ, ಅದರಿಂದ ಡಸ್ಟ್ ಆಗಿರ್ಬೋದು, ದೂಸಾಗಿರ್ಬೋದು.
ಹಾಗಾಗಿ ಒಂದೇ ಬಳಸಿ ಆಮೇಲೆ ಲೈಫ್ ಟೈಮ್ ಕೂಡ ಅಮಾವಾಸ್ಯೆ ಅಲ್ವಾ, ಹಾಗಾಗಿ ಎಲ್ಲರೂ ರೆಡಿ ಆಗಿ.
Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವಾಗ ಬೆಳಿಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 7 ಆಗ್ತಾಯಿದೆ. ಅಮ್ಮು ನೋಡಿ ಹೆಂಗೆ ಮಲ್ಕೊಂಡಿದ್ದಾಳೆ ಅಂದರೆ, ಒಳಗಡೆ ಮಲ್ಕೊಂಡಿದ್ಲು. ಅದಾದಮೇಲೆ ಅವಳನ್ನು ಎಬ್ಬಿಸಿದೆ ಅಂತಂದರೆ ಸೋಫಾ ಮೇಲೆ ಬಂದು ಒಂದು 10 ನಿಮಿಷ ಈ ಥರ ಮಲ್ಕೊಂಡ್ಬಿಡ್ತಾಳೆ ಇಬ್ಬರು. ಇಲ್ಲಿ ಬಂದು ಕೂಡ ನಾನು ಎಬ್ಬಿಸ್ತಾ ಇದ್ದೀನಿ, ಎಲ್ಲಿ ಹೇಳ್ತಾ ಇಲ್ಲ. ಅವಳು ಹೇಳೋದೊಂದು ರೀಸನ್, ತುಂಬ ಚಳಿ ಇದೆ, ಹಾಗಾಗಿ ನನಗೆ ನಿದ್ದೆನೇ ಆಗಿಲ್ಲ ನೈಟು ಅಂತ. ಯಾಕಂದರೆ ಇದು ಇವಾಗ ಎಲ್ಲ ಮಕ್ಕಳು ಹೇಳ್ತಾನೆ ಇರ್ತಾರೆ, ಯಾಕಂದರೆ ನಾವೇ ಹೇಳ್ತಾ ಇರ್ತೀವಿ, ಇನ್ನು ಮಕ್ಕಳಂತೂ ಬಿಡು. ಅಪ್ಪು ಕೂಡ ತುಂಬ ಚಳಿ ಇದೆ, ಇನ್ನೊಂದು ಹಾಸಿಗೆ ಹಾಕು, ನನಗೆ ತುಂಬ ಚಳಿ ಇದೆ ಅಂಥೇಳಿ ಹೇಳ್ತಾ ಇದ್ದ. ಬಟ್ ಇವಾಗ ಟೈಮ್ ಬಂದುಬಿಟ್ಟು 7 ಗಂಟೆ ಆಗ್ತಾಯಿದೆ. 1 ಅವರಲ್ಲಿ ಇವರಿಬ್ಬರನ್ನ ರೆಡಿ ಮಾಡಿ ಟಿಫನ್ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು ಅಂದರೆ ತುಂಬಾ ಕೆಲಸ ಇರುತ್ತೆ. ಆಮೇಲೆ ಇವತ್ತು ಅಮಾವಾಸ್ಯೆ ಅಲ್ಲ, ಹಾಗಾಗಿ ಮನೆ ಕೂಡ ಕ್ಲೀನ್ ಮಾಡಬೇಕು ಅಂತ ಹೇಳಿಬಿಟ್ಟು ಎಬ್ಬಿಸ್ತಾ ಇದ್ದೀನಿ. ಎಲ್ಲಿ ಹೇಳ್ತಾನೆ ಇಲ್ಲ, ತಿರ್ಗಾ ಮುರ್ಗಾ ಮತ್ತೆ ರಿಪೀಟ್ ರಿಪೀಟ್ ಮಲ್ಕೊಂಡ್ಬಿಡ್ತಾನೆ. ಇನ್ನೂ ಒಂದು ಏನಂತಂದರೆ ಹೇಳ್ತಾನೆ, ಬಟ್ ಇದು ಸ್ವಲ್ಪ ಲೇಜಿ ಇದ್ದಾನೆ. ಎದ್ದ ತಕ್ಷಣ ಫಸ್ಟ್ ಸ್ನಾನ ಮುಗಿಸ್ಕೊಂಡು ರೆಡಿ ಆಗ್ತಾನೆ, ಅದೊಂದು ಟೆನ್ಷನ್ ಇಲ್ಲ ನನಗೆ. ಇನ್ನು ಇವಳಂತೂ ಸಿಕ್ಕಾಪಟ್ಟೆ ಲೇಟು, ಯಾವುದೇ ಕೆಲಸಗಳಾಗಿರ್ಬೋದು ಸ್ವಲ್ಪ ಲೇಟ್. ಯಾಕಂದರೆ ಇನ್ನೂ ಚಿಕ್ಕವಳಲ್ಲ, ಇನ್ನೂ ಬರ್ತಾ ಬರ್ತಾ ತನ್ನನ್ನು ತಾನೇ ಕಲಿತಾಳೆ ಅಂತ ಹೇಳ್ಬಿಟ್ಟು ಅವ್ರನ್ನ ಎಬ್ಬಿಸಿ ರೆಡಿ ಮಾಡಿ ಟಿಫನ್ ಮಾಡಿ ಅವ್ರಿಗೂ ಕೂಡ ಡಬ್ಬಿಗೆ ಹಾಕಿ ಕಳಿಸ್ಬೇಕಾದ್ರೆ ತುಂಬಾ ಸುಸ್ತಾಗಿಬಿಡ್ತು. ಇನ್ನು ಅವ್ರು ಹೋದ್ಮೇಲೆ ಸೊ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕಲ್ಲ, ಬಿಫೋರೇ ಮಾಡ್ಕೊಂಡಿರ್ತೀನಿ. ಬೆಳಿಗ್ಗೆ ಒಂದು ಸ್ವಲ್ಪ ಲೈಟಾಗಿ ಮಾಡ್ಕೊಂಡಿರ್ತೀನಿ, ಡೀಪ್ ಕ್ಲೀನಿಂಗ್ ಏನು ಮಾಡ್ಕೊಂಡಿರಲ್ಲ. ಇವತ್ತು ಸ್ವಲ್ಪ ಅಮಾವಾಸ್ಯೆ ಆಗಿರೋದ್ರಿಂದ ಸ್ವಲ್ಪ ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಪಿಲ್ಲೋಸ್ ಆಗಿರ್ಬೋದು, ಬೆಡ್ಶೀಟು, ಜಮ್ಖಾನಿ, ಇದು ಅಂತೂ ಟೋಟಲ್ ಒಂದು 3 ಡೇಸ್ ಹೋಗಲ್ಲ ನಾನು ಕ್ಲೀನ್ ಮಾಡಬೇಕು. ಯಾಕಂದರೆ ಅಷ್ಟು ಸಿಕ್ಕಾಪಟ್ಟೆ ಹೊಲಸಾಗ್ಬಿಟ್ಟಿರುತ್ತೆ. ಅದರಲ್ಲೂ ಸೋಫಾ ಕವರು ಬೇರೆದು ಯೂಸ್ ಮಾಡ್ತಾ ಇರ್ತೀನಿ, ಅದು ತಿರ್ಗಾ ತಿರ್ಗಾ ರಿಪೀಟ್ ಬೀಳೋದ್ರಿಂದ ಈ ಥರ ಒಂದು ದೊಡ್ಡದಾಗಿ ಹಾಕ್ಬಿಡ್ತೀನಿ, ಅದೇ ನಿಲ್ಲಲ್ಲ. ಇನ್ನೂ ಚಿಕ್ಕ ಚಿಕ್ಕದಂದರೆ ಡೈಲಿ ಹಾಕಿದ್ರೂ ಕೂಡ ನಿಲ್ಲೋದಿಲ್ಲ, ಮತ್ತು ತಿರ್ಗಾ ಕೆಳಗಡೆ ಬಂದು ಬೀಳುತ್ತೆ. ಹಾಗಾಗಿ ಅದನ್ನು ಹಾಕಲ್ಲ. ಈ ಸೋಫಾಕ್ಕೆ ಅಂತೂ ನಾವು ವ್ಯಾಕ್ಯೂಮ್ ಕ್ಲೀನರ್ ತೊಗೋಬೇಕಾಗಿತ್ತು, ತೊಗೊಂಡಿಲ್ಲ. ಅದರಿಂದ ತುಂಬಾ ಡಸ್ಟು, ಧೂಳು, ಆಮೇಲೆ ಚಿಕ್ಕ ಚಿಕ್ಕ ಹುಳುಗಳು ಎಲ್ಲ ಒಳಗಡೆ ಹೋಗಿ ಸೇರ್ಕೊಂಡ್ಬಿಡುತ್ತೆ. ಹಾಗಾಗಿ ಈ ಥರ ಅವಾಗವಾಗ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ತಾ ಇರುವಾಗ ಈ ಥರ ಹೊಡ್ಕೊಂಬಿಡ್ತೀನಿ. ಅದರಿಂದ ಡಸ್ಟ್ ಆಗಿರ್ಬೋದು, ದೂಸಾಗಿರ್ಬೋದು, ಅಂದರೆ ಚಿಕ್ಕ ಚಿಕ್ಕದು ಹುಳುಗಳಾಗಿರ್ಬೋದು ಎಲ್ಲ ಹೊರಗಡೆ ಬರುತ್ತೆ. ಆವಾಗ ಕಂಪ್ಲೀಟಾಗಿ ಒಂಥರ ಚೆನ್ನಾಗಿ ಅನಿಸುತ್ತೆ ಕ್ಲೀನಿಂಗು.
ಹಾಗಾಗಿ ಸದ್ಯದಲ್ಲಿ ವ್ಯಾಕ್ಯೂಮ್ ಕ್ಲೀನರ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ ಹೊರ್ಗಡೆ ಹೋದಾಗ. ಬಟ್ ಏನೋ ಗೊತ್ತಿಲ್ಲ, ಹೊರ್ಗಡೆ ಹೋಗಿರ್ತೀನಿ, ಅದಕ್ಕೂ ನನಗೂ ಆಗಿಬರಲ್ಲ ಅಂತ ಅನಿಸುತ್ತೆ. ಕೈಯಲ್ಲಿ ಹಿಡ್ದಿರ್ತೀನಿ, ಮತ್ತೆ ಅದನ್ನು ರಿಪೀಟ್ ಬಿಟ್ಟು ಬರ್ತೀನಿ. ಸೊ ಈ ಥರ ಆಗ್ತಾಯಿದೆ. ನೋಡೋಣ, ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋದ್ವಿ ಅಂತಂದರೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಕಾಸ್ಟ್ಲಿ ಇರೋದು ಸೋಫಾ ತೊಗೊಂಡ್ರೆ ಅದ್ರದ್ದು ಮೇಂಟೈನ್ ಇರುತ್ತಲ್ಲ, ಸಿಕ್ಕಾಪಟ್ಟೆ ಇರುತ್ತೆ. ಮಾಡದೆ ಹೋದರೆ ಅದು ಅಷ್ಟು ಬಾಳಿಕೆ ಬರಲ್ಲ, ಇನ್ನು ಮಾಡಲೇಬೇಕು. ಕೆಲವೊಂದು ಸೋಫಾಗಳನ್ನು ಎತ್ತಿ ಇಳಿಸಿ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡ್ಬೋದು. ಬಟ್ ಇದು ಆ ಥರ ಅಲ್ಲ ಅಲ್ಲ, ಇದಕ್ಕೆಲ್ಲ ವ್ಯಾಕ್ಯೂಮ್ ಕ್ಲೀನರ್ ಇದ್ದರೆ ಒಳಗಡೆ ಇರುವಂತಹ ಡಸ್ಟ್ ಎಲ್ಲ ಹೊರಗಡೆ ಬರುತ್ತೆ, ಈಸಿ ಆಗುತ್ತೆ ಕ್ಲೀನಿಂಗು. ಹಾಗಾಗಿ ಸ್ವಲ್ಪ ಈ ಥರ ಕ್ಲೀನಿಂಗು ಒಂದು 2 ಡೇಸ್ ಹೋಗಲ್ಲ ಮಾಡ್ಕೊಂಬಿಡಬೇಕು. ಸೋಫಾ ಕ್ಲೀನಿಂಗ್ ಅಂತಂದರೆ ಕಂಪ್ಲೀಟಾಗಿ ನಾನು ಅದನ್ನು ಸರಿಸಿ ಹಿಂದೆ ಮುಂದೆ ಕಂಪ್ಲೀಟಾಗಿ ಮಾಡ್ಕೊಂಬಿಡ್ತೀನಿ. ಇಲ್ಲದೆ ಹೋದರೆ ಚಿಕ್ಕ ಚಿಕ್ಕದು ಹುಳುಗಳೆಲ್ಲ ಔಟ್ಸೈಡ್ ಹೊರಗಡೆ ಬರುತ್ತೆ, ಒಂದೊಂದು ಸಾರಿ ಒಳಗಡೆ ಹೋಗುತ್ತೆ, ಈ ಥರ ಆಗ್ತಾಯಿರುತ್ತೆ. ಹಾಗಾಗಿ ಸೊ ಇವಾಗ ಅಮಾವಾಸ್ಯೆ ಎಲ್ಲ ಸ್ವಲ್ಪ ಕ್ಲೀನಿಂಗ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಇವತ್ತು ಫುಲ್ ಡೇ ಕ್ಲೀನಿಂಗ್ ಇರುತ್ತೆ. ಬೆಳಗ್ಗೆನೂ ಮಾಡಿರ್ತೀನಲ್ಲ, ಆದರೂ ಒಂದು ಸರಿ ಈ ಥರ ಕ್ಲೀನಿಂಗ್ ಮಾಡಿಕೊಂಡ್ರೆ ಏನೋ ಒಂದು ನೆಮ್ಮದಿ. ಸೊ ಹಾಗೆ ನಿನ್ನೆ ನೈಟು ಕಿಚನ್ ಕ್ಲೀನ್ ಮಾಡಿಕೊಂಡೆ. ಯಾಕಂದರೆ ಒಟ್ಟಿಗೆ ಎಲ್ಲ ಕೆಲಸ ಅಂದರೆ ತುಂಬ ಹೆವಿ ಆಗಿಬಿಡುತ್ತೆ. ಕ್ಲೀನಿಂಗು ಸ್ವಲ್ಪ ಕಿಚನು ನೈಟೇ ಮಾಡ್ಕೊಂಬಿಡ್ತೀನಿ, ಸ್ವಲ್ಪ ಅದಕ್ಕೆಲ್ಲ ಪ್ರೈವಸಿ ಬೇಕು. ಇನ್ನು ಮಕ್ಕಳಿರ್ತಾರೆ ಡೇದಲ್ಲಿ, ಕಿಚನ್ ಕ್ಲೀನಿಂಗ್ ಅಂತ ಹೋದರೆ ತುಂಬಾ ಗಲೀಜಾಗ್ಬಿಡುತ್ತೆ ರಿಪೀಟು. ಯಾಕಂದರೆ ಹುಡುಗರಂದರೆ ಹೇಗಿರ್ತಾರೆ ಅಲ್ವಾ, ಒಂದು ತೊಗೊಳಕ್ಕೆ ಹೋಗಿ ಅಷ್ಟು ಬೀಳಿಸೋದು, ಆಮೇಲೆ ಒಂದು ಕ್ಲೀನ್ ಮಾಡೋಕ್ಕೋಗಿ ಅಷ್ಟು ಹೊಲ್ಸು ಮಾಡೋದು, ಈ ಥರ ಮಾಡ್ತಾಯಿರ್ತಾರೆ. ಅದಕ್ಕೋಸ್ಕರ ನಾನು ನೈಟೇ ಕ್ಲೀನ್ ಮಾಡಿಕೊಂಡು ಬಿಟ್ಟಿರ್ತೀನಿ. ಇನ್ನು ಡೇದಲ್ಲ ಅಂತಂದರೆ ಈ ಥರದ್ದು ಚಿಕ್ಕ ಚಿಕ್ಕದಾಗಿರುವಂಥದ್ದು ಕ್ಲೀನಿಂಗೆಲ್ಲ ಮುಗಿಸ್ಕೊಂಬಿಡ್ತೀನಿ. ಇದೆಲ್ಲ ಕ್ಲೀನಿಂಗ್ ನೋಡಿದ್ರೆ 4 o'clock ಆಗುತ್ತೆ ಅಂತ ಅನಿಸುತ್ತೆ, ಹೌದಲ್ಲ? ಹಾಗಾಗಿ ಸ್ವಲ್ಪ ಬೇಗನೆ ಮಾಡ್ಕೊಂಬಿಡೋಣ, ಇವತ್ತು ಅಮಾವಾಸ್ಯೆ, ಆಮೇಲೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಹಾಗೆ ಕ್ಲೀನಿಂಗ್ ಅಂತ ಬಂದರೆ ನನಗೆ ಕಂಪ್ಲೀಟಾಗಿ ಕ್ಲೀನ್ ಆಗಬೇಕು. ವಿಂಡೋಸ್ ಆಗಿರ್ಬೋದು, ಡೋರ್ ಆಗಿರ್ಬೋದು, ಆಮೇಲೆ ಬಾಲ್ಕನಿ, ಪ್ರತಿಯೊಂದು ಕೂಡ ಕ್ಲೀನ್ ಆಗಬೇಕು. ಆವಾಗ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಹಾಗೆ ಎಷ್ಟೊಂದು ಜನ ಕೇಳ್ತಾ ಇರ್ತಾರೆ, ವಿಡಿಯೋಸ್ ಮಾಡ್ತಾ ಇರ್ತೀರಾ, ಆಮೇಲೆ ಮನೆ ಕ್ಲೀನಿಂಗ್ ಎಲ್ಲ ಯಾವಾಗ ಮಾಡ್ತೀರಾ, ಮಾಡ್ತೀರಾ ಇಲ್ವಾ, ಅಥವಾ 2 ಡೇಸಿ 3 ಡೇಸಿಗೆ ಒಂದು ಸರಿ ಮಾಡ್ತೀರಾ? ಸೊ ಈ ಥರ ಕೇಳ್ತಾ ಇರ್ತಾರೆ. ಯಾಕಂದರೆ ಒಂದು ವಿಡಿಯೋ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಇದೆ ಅಂತ ಮಾಡೋರಿಗೆ ಗೊತ್ತಿರುತ್ತೆ. ಅದರಲ್ಲೂ ನೋಡೋರಿಗೂ ಸ್ವಲ್ಪ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಕೆಲವೊಬ್ರಿಗೆ ಗೊತ್ತಿರಲ್ಲ. ಹಾಗಾಗಿ ಅಂಥವರಿಗೆ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ ಇವತ್ತು. ಇನ್ನು ಕ್ಲೀನಿಂಗ್ ಅಂತ ಬಂದರೆ ಪ್ರತಿದಿನ ಕ್ಲೀನಿಂಗ್ ಮಾಡ್ತೀನಿ ನಾನು. ಹಾಗಾಗಿ ಸ್ವಲ್ಪ ಈಸಿ ಆಗಿಬಿಡುತ್ತೆ. ಈಗ ರೇರಾಗಿ ವೀಕ್ಲಿ ಒಂದು ಸರಿ ಮಾಡ್ಕೋತೀರಾ ಕ್ಲೀನಿಂಗು, ಅವಾಗ ತುಂಬಾ ಹೆವಿ ಆಗುತ್ತೆ. ಇನ್ನು ಡೈಲಿ ಇದೇ ಥರ ಕ್ಲೀನಿಂಗ್ ಅಂತ ಇಟ್ಕೊಳ್ಳಿ, ಏನಾಗುತ್ತೆ ಅಂತಂದರೆ ಈಸಿ ಆಗುತ್ತೆ. ಹಾಗಾಗಿ ನಾನು ಪ್ರತಿದಿನ ಇಷ್ಟು ಕ್ಲೀನಿಂಗ್ ಮಾಡಿಕೊಂಡೇ ಇರ್ತೀನಿ. ಆಮೇಲೆ ಕವರ್ಗಳು ಏನಿರುತ್ತಲ್ಲ ಅದನ್ನು ಡೀಪ್ ಕ್ಲೀನಿಂಗ್ ಅಂತ ಕರೀತಾರೆ. ಕಂಪ್ಲೀಟ್ ಎಲ್ಲ ಕವರ್ಗಳಾಗಿರ್ಬೋದು, ಅದನ್ನೆಲ್ಲ ವಾಶ್ ಮಾಡ್ತೀನಿ. ಹಾಗಾಗಿ ಇವತ್ತು ವಾಶ್ ಮಾಡಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಆಗಿದ್ದೀನಿ. ಹಾಗೆ ಇಷ್ಟೆಲ್ಲ ಕ್ಲೀನಿಂಗ್ ಮಾಡ್ದೇ ಡೈರೆಕ್ಟಾಗಿ ವಿಡಿಯೋಸನ್ನು ಮಾಡ್ತಾ ಇರಲ್ಲ. ಫಸ್ಟಿಗೆ ಮನೆ ಶುದ್ಧವಾಗಿರಬೇಕು, ಆಮೇಲೆ ಮನಸ್ಸು ಶುದ್ಧವಾಗಿರಬೇಕು ಅನ್ನೋದು ನನ್ನ ಪಾಲಿಸಿ. ಹಾಗಾಗಿ ಇದು ಬ್ರೇಕ್ ಮಾಡೋಕ್ಕಾಗಲ್ಲ, ಸ್ಕಿಪ್ ಮಾಡೋಕ್ಕೆ ಕೂಡ ಆಗಲ್ಲ. ಯಾಕಂದರೆ ಮನೆಯೇ ಕ್ಲೀನ್ ಆಗಿಲ್ಲ ಅಂತಂದರೆ ಯಾವ ವೀಡಿಯೋಸ್ ಕೂಡ ಮಾಡೋಕ್ಕಾಗಲ್ಲ. ಅಲ್ಲಿದಲ್ಲೇ ಇಟ್ಬಿಟ್ಟು ವೀಡಿಯೋಸ್ ಮಾಡಿಕೊಂಡು ಜಸ್ಟ್ ಎಷ್ಟು ಬೇಕೋ ಅಷ್ಟೇ ಕ್ಲೀನ್ ಮಾಡಿಕೊಂಡು ವೀಡಿಯೋಸ್ ಮಾಡೋಕ್ಕಾಗೋದಿಲ್ಲ, ಮನಸ್ಸು ಕೂಡ ಒಪ್ಪೋದಿಲ್ಲ. ಡೀಪ್ ಕ್ಲೀನಿಂಗ್ ಅಂತ ಆದಮೇಲೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಮನಸ್ಸು ಬರುತ್ತೆ, ಆವಾಗ ನಾನು ವೀಡಿಯೋಸ್ ಅಂತ ಮಾಡ್ತೀನಿ. ಕೆಲವೊಂದು ಸಾರಿ ಬೆಳಿಗ್ಗೆ 10 o'clockಗೆ ಬ್ಲಾಗ್ ಸ್ಟಾರ್ಟ್ ಮಾಡ್ತೀರಾ, ಅವಾಗೆಲ್ಲ ಇಷ್ಟೆಲ್ಲ ಕ್ಲೀನ್ ಮಾಡೋಕ್ಕಾಗುತ್ತಾ ಅಂತ ಹೇಳ್ಬಿಟ್ಟು ಕೇಳ್ಬೋದು. ಆಗುತ್ತೆ, ಸಾಧ್ಯ ಆಗುತ್ತೆ. 1.5 ಅವರ್ಸ್ ಸಾಕು ಇಷ್ಟೆಲ್ಲ ಕ್ಲೀನ್ ಮಾಡೋದಕ್ಕೆ. ಹಾಗಾಗಿ ಇವತ್ತು ಸ್ವಲ್ಪ ಅಮಾವಾಸ್ಯೆ ಇರೋದ್ರಿಂದ ಸ್ವಲ್ಪ ಏನಂತಂದರೆ ಕೆಲವೊಂದು ನಂದು ಗಿರಣಿಗಳೆಲ್ಲ ಇದೆಯಲ್ಲ, ಅದೆಲ್ಲ ಕಂಪ್ಲೀಟಾಗಿ ವಾಶ್ ಮಾಡಬೇಕು ಅಂದ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಇನ್ನು ಬೆಡ್ರೂಮ್ನಲ್ಲಿ ಸಿಕ್ಕಾಪಟ್ಟೆ ಹಾಸಿಗೆಗಳಿರುತ್ತೆ. ಆಮೇಲೆ ಬೆಳಗ್ಗೆ ಏಳಬೇಕಾದ್ರೆ ಚೆನ್ನಾಗಿ ಮಡಚಿರಲ್ಲ, ಅದನ್ನು ಕೂಡ ಒಂದು ಸರಿ ತೆಗೆದು ನೀಟಾಗಿ ಮಡಚ್ಕೊಂಡು ಕಂಪ್ಲೀಟಾಗಿ ಎಲ್ಲ ಕಡೆ ಒರೆಸ್ಕೊಂಡು ಕ್ಲೀನ್ ಮಾಡ್ಕೋತೀನಿ. ಇನ್ನು ಎಲ್ಲರೂ ಒಂದೇ ಥರ ಇರಲ್ಲ, ಅವ್ರವ್ರದ್ದು ಕೆಲಸ ಹೇಗೆ ಇಷ್ಟ ಆಗುತ್ತೋ ಆ ರೀತಿ ಮಾಡ್ತಾರೆ. ಸೊ ನಾನು ಬೆಳಿಗ್ಗೆ ಎದ್ದ ತಕ್ಷಣ ಅವ್ರದ್ದು ಟಿಫಿನ್ ಆದಮೇಲೆ ಕ್ಲೀನಿಂಗ್ ಮುಗಿಸ್ಕೊಂಡು ಸ್ನಾನ ಮುಗಿಸ್ಕೊಂಡ್ಬಿಡ್ತೀನಿ.
ತನಕ ಕೆಲಸ ಆಯಿತು. ಹಾಗಾಗಿ ನಾನು ಹೇರ್ ವಾಶ್ ಮಾಡ್ಕೊಂಡು ಬಂದೆ. ಹಾಗಾಗಿ ಎಷ್ಟೊಂದು ಜನ ನನಗೆ ಹೊರಗಡೆ ಹೋದಾಗ ಕೂಡ ಕೇಳ್ತಾ ಇರ್ತಾರೆ. ಆಮೇಲೆ ಯೂಟ್ಯೂಬಲ್ಲಿ ಕೂಡ ಒಂದು ಇಬ್ಬರು ಏನೋ ಮೂರು ಜನ ನನಗೆ ಮೆಸೇಜ್ ಮಾಡಿದರು, ಸೊ ನೀವು ಬಳಸುವಂಥ ಶಾಂಪೂ ಬಗ್ಗೆ ನಮಗೆ ಡೀಟೇಲ್ಸ್ ಕೊಡಿ ಅಂತ ಹೇಳ್ಬಿಟ್ಟು. ನಾನು ಬಳಸುವಂಥ ಶಾಂಪೂ, ಸೊ ನಿಮಗೆ ಇದನ್ನು ಸಜೆಸ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಹೇರ್ ಫಾಲ್ ಆಗಿರ್ಬೋದು, ಡ್ಯಾಂಡ್ರಫ್ ಆಗಿರ್ಬೋದು, ಆಮೇಲೆ ನಿಮ್ಮ ಹೇರು ಏನು ತುಂಡು ತುಂಡಾಗಿ ಕಟ್ ಕಟ್ಟಾಗಿ ಉದುರುತ್ತಲ್ಲ, ಸೊ ಆ ಥರ ಆಗಿದ್ರೂ ಕೂಡ ಕಂಪ್ಲೀಟಾಗಿ ನಿವಾರಣೆ ಆಗುತ್ತೆ. ಸೊ ನಾನು ಬಳಸುವಂಥ ಶಾಂಪೂ ಬಂದುಬಿಟ್ಟು Head and Shoulder anti dandruff free ಅಂತ ಹೇಳ್ಬಿಟ್ಟು, ಸೊ ಈ ಶಾಂಪೂನ ಬಳಸ್ತಾ ಇದ್ದೀನಿ. ಇದನ್ನು ಕೂಡ ನೀವು ಟ್ರೈ ಮಾಡಿ ನೋಡಿ, ಒಮ್ಮೆ ಟ್ರೈ ಮಾಡಿ ಅದಾದಮೇಲೆ ನಿಮಗೆ ಗೊತ್ತಾಗುತ್ತೆ ಸೊ ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು ಇದನ್ನು ಬಳಸ್ತಾ ಇರೋದ್ರಿಂದ ನನ್ನ ಹೇರು ತುಂಬಾ ಗ್ರೋ ಆಗುತ್ತೆ, ಆಮೇಲೆ ಹೇರು ತುಂಡಾಗಲ್ಲ, ಆಮೇಲೆ ಹೇರು ತನ್ನ ಕಲರ್ ಏನಿದೆ ಅಲ್ಲ ಅದನ್ನು ಕೂಡ ಚೇಂಜ್ ಮಾಡ್ಕೊಳ್ಳಲ್ಲ. ಈಗ ಎಷ್ಟೊಂದು ಜನ ಶಾಂಪೂಗಳನ್ನು ಬಳಸಿ ಬಳಸಿ ಏನಾಗುತ್ತಂದರೆ ವೈಟ್ ಹೇರ್ಸ್ ಎಲ್ಲ ಬಂದುಬಿಡುತ್ತೆ. ಹಾಗಾಗಿ ಒಂದೇ ಬಳಸಿ ಆಮೇಲೆ ಲೈಫ್ ಟೈಮ್ ಕೂಡ ಅದನ್ನೇ ಬಳಸಿ. ಸೊ ಈ ಥರ ಮಾಡೋದ್ರಿಂದ ನಮ್ಮ ಹೇರ್ ಗ್ರೋ ಆಗುತ್ತೆ, ಹೇರ್ ಡ್ಯಾಮೇಜ್ ಆಗಲ್ಲ, ಆಮೇಲೆ ಡ್ಯಾಂಡ್ರಫ್ ಆಗಲ್ಲ. ಸೊ ಈ ಥರ ಎಲ್ಲ ಕಂಪ್ಲೀಟಾಗಿ ಇದರಿಂದ ನಿವಾರಣೆಯನ್ನು ಮಾಡ್ಕೋಬೋದು.
ಹಾಗೆ ನನ್ನ ಬೆಳಿಗ್ಗೆದು ರೋಟೀನೆಲ್ಲ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಫ್ರೆಶ್ ಅಪ್ ಆಗಿ ಬಂದಮೇಲೆ ನಿವ್ಯಾ ಬಾಡಿ ಮಿಲ್ಕ್ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೋತೀನಿ. ಸೊ ಇದನ್ನು ಅಪ್ಲೈ ಮಾಡ್ಕೊಂಡ ತಕ್ಷಣ ಯಾವ ಕ್ರೀಮ್ ಕೂಡ ನಾನು ಅಪ್ಲೈ ಮಾಡ್ಕೊಳ್ಳೋದೇ ಇಲ್ಲ. ಯಾಕಂತ ಕೇಳಿ, ಡೈಲಿ ನಾವು ಫೇಸ್ಗೆ ಎಲ್ಲ ಥರದ ಕ್ರೀಮ್ಗಳನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಫೇಸು ತುಂಬಾ ಡ್ಯಾಮೇಜ್ ಆಗುತ್ತೆ. ಅದಕ್ಕೋಸ್ಕರ ಮನೇಲಿದ್ದರೆ ಅಂತಂದರೆ ಯಾವ ಕ್ರೀಮ್ ಕೂಡ ಅಪ್ಲೈ ಮಾಡ್ಕೊಳ್ಳೋದು ಬೇಡ. ಜಸ್ಟ್ ಇದು ಒಂದು ಬಾಡಿ ಲೋಷನನ್ನು ಅಪ್ಲೈ ಮಾಡಿಕೊಂಡ್ರೆ ಸಾಕು. ಫುಲ್ ಡೇ ಮನೆಯಲ್ಲಿದ್ದರೆ ಏನೂ ಪ್ರಾಬ್ಲಮ್ ಆಗೋಲ್ಲ. ಅದಾದಮೇಲೆ ನಿಮಗೆ ಒಂದು ಲಿಪ್ ಬಾಮ್ ತೋರಿಸಿದ್ದೀನಲ್ಲ ಹಿಮಾ, ಅದೊಂದು ಅಪ್ಲೈ ಮಾಡ್ಕೋತೀನಿ. ಬಟ್ ಈಗ ಚಳಿಗಾಲ ಆಗಿರೋದ್ರಿಂದ ಅದನ್ನು ಅಪ್ಲೈ ಮಾಡ್ಕೋತೀನಿ. ಮತ್ತು ಸಮ್ಮರಲ್ಲಿ ಬೇರೆದು 3 ಮಂತ್ಸಿಗೆ ಒಂದೊಂದು ಸಾರಿ ಬೇರೆ ಬೇರೆದು ಅಪ್ಲೈ ಮಾಡ್ಕೋತೀನಿ. ಸೊ ಇದು ಇಷ್ಟು. ಅದಾದಮೇಲೆ ಈ ಬತ್ತಿ ಹಚ್ಕೋತೀನಿ, ಯಾಕಂದರೆ ಇದು ನನಗೆ ಯಾವಾಗಲೂ ರೂಢಿನೇ ಇದೆ. ಸೊ ಇಷ್ಟು ಹಚ್ಕೊಂಡಂದರೆ ಬೆಳಗ್ಗೆದು ಮನೆಯಲ್ಲಿದ್ದರೆ ಮಾತ್ರ ಇಷ್ಟು ಓಕೆ. ಇನ್ನು ಹೊರಗಡೆ ಹೋಗೋರಾದರೆ ಬಾಡಿ ಲೋಷನನ್ನು ಅಪ್ಲೈ ಮಾಡ್ಕೊಂಡ ತಕ್ಷಣ ನೀವು ಯಾವ ಕ್ರೀಮ್ ಯೂಸ್ ಮಾಡ್ತೀರಲ್ವ ಆ ಕ್ರೀಮನ್ನು ಅಪ್ಲೈ ಮಾಡ್ಕೊಂಡು ಹೋಗ್ಬೋದು ಆರಾಮ್ಸೆಯಾಗಿ. ಸನ್ ಟ್ಯಾನ್ ಆಗಲ್ಲ, ಆಮೇಲೆ ನಿಮಗೆ ಪಿಂಪಲ್ಸ್, ಪಿಗ್ಮೆಂಟೇಷನ್ ಈ ಥರದ್ದು ಎಲ್ಲ ಸಮಸ್ಯೆಗಳು ಆಲ್ಮೋಸ್ಟ್ ಸ್ವಲ್ಪ ಕಡಿಮೆ ಮಾಡುತ್ತೆ. ಓಕೆ, ಹಾಗೆ ನಿನ್ನೆ ಇದು ತೋರಣ ತೊಗೊಂಬಂದಿದ್ನಲ್ಲ, ಇದನ್ನು ಬಾಗಿಲಿಗೆ ಹಾಕ್ತಾಯಿದ್ದೀನಿ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಡೋರ್ಸ್ ಎಲ್ಲ ಕ್ಲೀನ್ ಮಾಡಿ, ಕೆಳಗಡೆ ಪಾರ್ಟ್ ಕೂಡ ಕ್ಲೀನ್ ಮಾಡಿ ಒರೆಸಿ ಅದಾದಮೇಲೆ ತೋರಣನ ಹಾಕ್ತಾಯಿದ್ದೀನಿ. ಬಟ್ ಇದು ಪರ್ಲಿಂದಿದೆಯಲ್ಲ, ಸೆಂಟ್ರಲ್ಲಿ ಒಂದೊಂದೊಂದೊಂದು ದೇವ್ರ ವಿಗ್ರಹ ಇದೆ ಗಣೇಶಂದು, ತುಂಬ ಇಷ್ಟ ಆಯಿತು, ಹಾಗಾಗಿ ತೊಗೊಂಡು ಬಂದಿದ್ದೀನಿ. ಫಸ್ಟ್ ಡೇ ಎಂಟ್ರಿ ಮನೆ ಒಳಗಡೆ ಹೋಗಬೇಕಾದ್ರೆ ಗಣೇಶ ಇರಬೇಕು ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡಿದ್ದೆ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಆಮೇಲೆ ಇದು ಬಾಗಿಲು ನನಗಿಂತಲೂ ಹೈಟ್ ಇದೆ, ಹಾಗಾಗಿ ಚೇರ್ ಇಟ್ಕೊಂಡು ಅದನ್ನು ಹಾಕಿದೆ. ಇನ್ನು ಅದಾದಮೇಲೆ ಕೆಳಗಡೆ ಎಲ್ಲ ಒರೆಸಿದ್ನಲ್ಲ, ಅದಾದಮೇಲೆ ಪೂಜೆನ ಮಾಡ್ಕೋತಾ ಇದ್ದೀನಿ, ಹೊಸ್ತಿಲು ಪೂಜೆ. ಬಟ್ ಇವತ್ತು ತುಂಬ ಒಳ್ಳೆಯ ದಿನ ಆಗಿರೋದ್ರಿಂದ ಡೈಲಿ ಮಾಡ್ಕೊಂಡಿರ್ತೀವಿ, ಬಟ್ ಆದರೂ ಇವತ್ತು ವಿಶೇಷ ಅಂತ ಇಲ್ಲಿ ಯಾರೋ ಹೇಳ್ತಾಯಿದ್ರು ಒಬ್ಬರು ಆಂಟಿ. ಹಾಗಾಗಿ ಮಾಡು ನೀನು ಅಂತ ಹೇಳಿದರು. ಹಾಗಾಗಿ ನಾನು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಪೂಜೆ ಆದಮೇಲೆ ಅಡುಗೆ ಮುಗಿಸ್ಕೊಂಡು ಅದಾದಮೇಲೆ ಸಾಯಂಕಾಲದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಅಮಾವಾಸ್ಯೆ, ಯಜಮಾನ್ರು ನಾವು ಸೇರಿ ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅವ್ರದ್ದು ತುಂಬ ಕೆಲಸ ಇರೋದ್ರಿಂದ ಅವ್ರು ಬರೋಕ್ಕಾಗಲಿಲ್ಲ, ಹಾಗಾಗಿ ನಾವೇ ಹೋಗ್ತಾಯಿದ್ದೀವಿ. ಮಕ್ಕಳನ್ನು ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ, ಸ್ವಲ್ಪ ಚೇಂಜ್ ಅನಿಸುತ್ತೆ ಅಂಥೇಳಿ ಹೊರಟಿದ್ದೀವಿ.
ಇವಾಗ ನಾನು ಮತ್ತು ನಮ್ಮ ಹೊಸ ಫ್ರೆಂಡು, ಹಾಗಾಗಿ ಅವರು ನಾವು ಸೇರಿ ಈಗ ದೇವಸ್ಥಾನಕ್ಕೆ ಹೊರಟಿದ್ವಿ. ಸೊ ಇವತ್ತು ಅಮಾವಾಸ್ಯೆ ಅಲ್ವಾ, ಹಾಗಾಗಿ ಎಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ಕಾಯಿ ಹೊಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಸೊ ರೆಡಿ ಆಗಿದ್ದೀವಿ. ಸೊ ಈಗ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಅಪ್ಪು, ನಮ್ಮ ಮನ್ಯಾಗ ಎಲ್ಲರೂ ನೋಡ್ತಿರ್ತಾರೆ, ನಮ್ಮ ಫ್ಯಾಮ್ಲಿ ಟೋಟಲ್. ಆಂಟಿ, ನಾನು, ನೀನು, ಅಮ್ಮು. ಸೊ ಇವಳು ನನ್ನ ದೊಡ್ಡ ಮಗಳು, ಅವಳಿಗೆ ಅದೇ ಹೆಸರಿಟ್ಟು. ಸೊ ಬನ್ನಿ ಗಾಯ್ಸ್, ಈಗ ಹೋಗಿ ಬರೋಣ ಬೇಗ ಬೇಗ.
ಹಾಗೆ ನಡ್ಕೊಂಡು ಮಕ್ಕಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಬಂದು ರೀಚ್ ಆದ್ವಿ. ಬಟ್ ಇಲ್ಲಿ ನೋಡಬೇಕು, ಸಿಕ್ಕಾಪಟ್ಟೆ ರಶ್ ಇತ್ತು. ಹೊರಗಡೆ ಬಿಡ್ತಾರಲ್ಲ, ಚಪ್ಪಲಿ ನೋಡೇ ನನಗೆ ಶಾಕ್ ಆಯಿತು. ಇನ್ನೂ ಸಮೀಪ ಹೋಗಿ ನೋಡ್ತೀನಿ, ಆಮೇಲೆ ಸಿಕ್ಕಾಪಟ್ಟೆ ರಶ್ಶು. ಸೊ ಇವತ್ತು ಫುಲ್ ಡೇ ಪಾಳ್ಯಕ್ಕೆ ನಿಂತ್ಕೊಂಡ್ರೆ ನಮಗೆ ಪಾಳ್ಯನೇ ಸಿಗೋದಿಲ್ಲ ದೇವ್ರ ದರ್ಶನ ಮಾಡೋದಕ್ಕಂತ ಹೇಳ್ಬಿಟ್ಟು ಹೊರ್ಗಡೆನೇ ನಿಂತ್ಕೊಂಡಿದ್ದೀವಿ. ನೋಡ್ತಾ ಇದ್ದೀವಿ ಹೇಗಿದೆ ಅಂತೇಳಿ. ಯಾಕಂದರೆ ಹೋಗಿ ನಿಂತರೆ ಮತ್ತೆ ವಾಪಸ್ ಬರೋಕ್ಕಾಗಲ್ಲ, ಆಮೇಲೆ ಮಿಡಲಲ್ಲಿ ಹೋಗಿ ಸಿಗಾಕೊಂಬಿಡ್ತೀವಿ, ಈ ಕಡೆನೂ ಆಗಲ್ಲ ಆ ಕಡೆನೂ ಆಗಲ್ಲ ಅಂತ ಹೇಳ್ಬಿಟ್ಟು ವಿಚಾರಿಸ್ಕೊಂಡು ಕೂತ್ಕೊಂಡಿದ್ವಿ. ಹಾಗೆ ಸ್ವಲ್ಪ ಪೂಜೆಗೆಲ್ಲ ಕಾಯಿ ಎಲ್ಲ ಬೇಕಲ್ಲ ತೊಗೊಂಬರೋದಕ್ಕೆ ಅಂತ ಹೇಳ್ಬಿಟ್ಟು ಅಮ್ಮನ ಕಳಿಸಿದ್ದೆ. ಹಾಗಾಗಿ ಅವ್ರು ಹೋಗಿದ್ದಾರೆ. ಇನ್ನು ಅವ್ರು ಬರೋಷ್ಟೊತ್ತಿಗೆ ಇನ್ನು ಲೈನ್ ನಿಂದ್ರಣ ಬೇಡವಾ ಅಂತೇಳಿ ಯೋಚನೆ ಮಾಡ್ತಾಯಿದ್ದೆ. ಬಟ್ ಬೇಡವೇ ಬೇಡ, ಸಿಕ್ಕಾಪಟ್ಟೆ ರಶ್ ಇದೆ. ಲೈನ್ ತೊಗೊಂಡು ನಮಸ್ಕಾರ ಮುಗಿಸ್ಕೊಬೇಕಂದ್ರೆ ಆ ಮಕ್ಕಳಿಗೆ ಪೇಷನ್ಸ್ ಕೂಡ ಇರಲ್ಲ. ಈ ದೇವರು ಕೆಲವೊಂದು ಏನು ಮಕ್ಕಳಿಗೆ ಇಷ್ಟನೇ ಆಗಲ್ಲ. ಅವರಿಗೆ ಆಟ ಆಡಬೇಕು, ಆಮೇಲೆ ಆ ಕಡೆ ಹೋಗಬೇಕು ಈ ಕಡೆ ಹೋಗ್ಬೇಕು ಅನ್ನೋದು ತುಂಬಾ ತಲೆ ಇರುತ್ತೆ. ಹಾಗೆ ಅಮ್ಮು ಕೂಡ ನಿಲ್ತಾನೆ ಇರಲಿಲ್ಲ. ಇನ್ನು ಹೊರಗಡೆಯಿಂದನೇ ನಮಸ್ಕಾರ ಮುಗಿಸ್ಕೊಂಡು ಇಲ್ಲಿ ದೀಪ ಎಲ್ಲ ಹಚ್ತಾ ಇದ್ರಲ್ಲ. ಸೊ ಇವತ್ತು ವಿಶೇಷ ದಿನ, ಆಮೇಲೆ ಅಮಾವಾಸ್ಯೆ, ಕೆಲವೊಬ್ಬರು ಬೇಡ್ಕೊಂಡಿರ್ತಾರೆ, ಕೆಲವೊಬ್ಬರು ಹರಕೆ ಇರುತ್ತೆ. ಸೊ ಅವ್ರದ್ದು ಇಷ್ಟ ಕಷ್ಟಗಳೆಲ್ಲ ಇರುತ್ತೆ, ಅದನ್ನೆಲ್ಲ ಮೂಡಿಸ್ಬೇಕು ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಬಂದಿರ್ತಾರೆ. ಹಾಗೆ ನಾವು ಕೂಡ ಕೆಲವೊಂದು ದೀಪಗಳನ್ನು ಹಚ್ಚಿದ್ವಿ. ನನಗೆ ಈ ಥರ ದೀಪಗಳು ಹಚ್ಚಿ ನೋಡಬೇಕು ಅನ್ನೋದು ತುಂಬಾ ಇಷ್ಟ. ಸೊ ಅವ್ರ ಜೊತೆ ಸೇರಿ ನಾನು ಕೂಡ ದೀಪ ಹಚ್ಚಿ ಅದಾದಮೇಲೆ ಕರ್ಪೂರನ ಬೆಳಗಿದೆ. ನಾವು ಮತ್ತು ನಮ್ಮ ಫ್ರೆಂಡ್ಸ್ ಸೇರಿ ಕರ್ಪೂರನ ಬೆಳಗಿದ್ವಿ. ಇದರಿಂದ ಒಳ್ಳೆಯವ್ರಿಗೂ ಒಳ್ಳೇದು ಮಾಡು, ಕೆಟ್ಟವ್ರಿಗೂ ಒಳ್ಳೇದು ಮಾಡು, ಇಷ್ಟೇ ನಂದು ಬೇಡಿಕೆ, ಬೇರೆ ಏನೂ ಇಲ್ಲ. ನನಗಂತೇಳಿ ಸಪ್ರೇಟಾಗಿ ನಾನು ಏನೂ ಕೇಳ್ಕೊಳ್ಳೋದಿಲ್ಲ, ಯಾಕಂದರೆ ಎಲ್ಲ ಆಲ್ರೆಡಿ ನನಗೆ ಸಿಕ್ಕಿದೆ. ಇನ್ನು ಸಿಗದೇ ಇರೋರಿಗೆ ಕೊಡಲಿ ಅಂತ ಹೇಳ್ಬಿಟ್ಟು ನಾನು ಬೇಡ್ಕೊಳ್ಳೋದಿಲ್ಲ. ಹಾಗಾಗಿ ಹೋಗ್ತೀನಿ, ಮನಸ್ಸಿಗೆ ನೆಮ್ಮದಿ ಅಂದರೆ ಪ್ರಶಾಂತವಾದ ವಾತಾವರಣದಲ್ಲಿ ಸ್ವಲ್ಪ ಹೊತ್ತು ಕೂತು ಅದಾದಮೇಲೆ ಮನೆಗೆ ಬರೋದು, ಇಷ್ಟೇ ನನ್ನ ಕೆಲಸ. ಹಾಗಾಗಿ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆರತಿ ಎಲ್ಲ ಬೆಳಗಿ ಮಕ್ಕಳ ಜೊತೆ ಚೆನ್ನಾಗಿ ಒಂಥರ ಒಂದು ರೀಫ್ರೆಶ್ ಆಗುತ್ತೆ ಈ ಥರ ದೇವಸ್ಥಾನಕ್ಕೆಲ್ಲ ಹೋದಾಗ. ಆಮೇಲೆ ನನಗೆ ಕೆಲವೊಂದಿಷ್ಟು ಜನ ಪರಿಚಯ ಇರೋರು ಕೂಡ ಸಿಗ್ತಾರೆ, ಮಾತಾಡಿಸ್ತೀನಿ. ಸೊ ಇಷ್ಟೆಲ್ಲ ಆಗುತ್ತೆ ನೋಡಿ ದೇವಸ್ಥಾನಕ್ಕೆ ಹೋದರೆ ಒಂದೇನೋ ಒಂದು ಹೊಸದು ಖುಷಿ. ಆ ಆರತಿ ಎಲ್ಲ ಬೆಳಗಿದ ಮೇಲೆ ಇನ್ನು ಕಾಯಿಯಲ್ಲಿ ಒಡೆಯೋ ಹಾಗಿಲ್ಲಲ್ಲ, ಹಾಗಾಗಿ ಔಟ್ಸೈಡ್ ಹೊರಗಡೆ ಒಡ್ಕೊಂಬರ್ಬೇಕು, ತುಂಬ ಗಲೀಜಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗಿ ಒಡೆಯೋದಕ್ಕೆ ಅಮ್ಮಗೆ ಹೇಳಿದ್ದೀನಿ. ಇನ್ನು ಕಾಯಿ ಒಡೆಯೋದು ಅಂದರೆ ಅಮ್ಮಗೆ ತುಂಬಾ ಇಷ್ಟ. ಹಾಗೆ ಇಲ್ಲಿ ತುಳಸಿ ಕಟ್ಟೆ ಇತ್ತು, ತುಂಬಾ ಇಷ್ಟ ಆಯಿತು. ಅದಕ್ಕೆಲ್ಲ ಸ್ವಲ್ಪ ಅಲಂಕಾರ ಮಾಡಿ ದೀಪ ಎಲ್ಲ ಹಚ್ಚಿದ್ರಲ್ಲ, ಸೊ ಅದು ನನಗೆ ತುಂಬಾ ಇಷ್ಟ ಆಯಿತು. ಚೆನ್ನಾಗಿ ಮಾಡಿದ್ದಾರಲ್ಲ. ಹಾಗೆ ಜನ ಅಂತೂ ಹೇಳಬಾರ್ದು, ಸಿಕ್ಕಾಪಟ್ಟೆ ಜನ ಇತ್ತು, ಅಷ್ಟು ರಶ್ ಇತ್ತು ಅಂದರೆ. ಹಾಗೆ ಇಲ್ಲಿ ದೀಪ ಎಲ್ಲ ಹಚ್ತಾ ಇದ್ರಲ್ಲ, ಇಲ್ಲಿಂದ ನನಗೆ ಬಿಟ್ಟು ಹೋಗೋದಕ್ಕೆ ಮನಸ್ಸೇ ಬರ್ತಾ ಇರಲಿಲ್ಲ. ಸೊ ತುಂಬ ಇಷ್ಟ ನನಗೆ ಈ ಥರ ದೀಪಗಳನ್ನೆಲ್ಲ ಹಚ್ಚಿ ಆಮೇಲೆ ಎಲ್ಲ ಕಡೆ ಇಡಬೇಕು. ಕಂಪ್ಲೀಟಾಗಿ ಹೇಳಬೇಕು ಅಂದರೆ ದೇವಸ್ಥಾನ ಫುಲ್ ಈ ಥರ ದೀಪಗಳಿಂದನೇ ಬೆಳಗಬೇಕು ಅನ್ನೋದು ನನಗೆ ತುಂಬಾ ಇಷ್ಟ. ಹಾಗೆ ಮಾಡ್ತಾ ಕೂತ್ಕೊಂಡ್ಬಿಟ್ಟಿದ್ದೆ. ಇನ್ನು ಬೇರೆಯವರಿಗೆಲ್ಲ ಬರೋರಿಗೆಲ್ಲ ಬೇಕಲ್ಲ, ಅವರು ಬಂದು ಹಚ್ಚೋರು ಇರ್ತಾರೆ ಅಂತ ಹೇಳಿಬಿಟ್ಟು ನಾನು ಎದ್ದು ಇನ್ನು ಆ ಕಡೆ ಎಲ್ಲ ಸ್ವಲ್ಪ ದೇವಸ್ಥಾನ ಇದೆ ಚಿಕ್ಕ ಚಿಕ್ಕದು, ಆ ಕಡೆ ಹೋಗಿ ನಮಸ್ಕಾರ ಮುಗಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಎದ್ದು ನಿಂತ್ಕೊಂಡಿದ್ದೆ. ಅಷ್ಟೊತ್ತಿಗೆ ನಮಗೆ ಒಬ್ಬರು ಸರ್ಪ್ರೈಸ್ ಅಂತ ಹೇಳ್ಬೋದು. ಸೊ ನಮ್ಮ subscriber ಆಮೇಲೆ ನಮ್ಮ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಸಿಕ್ಕಿದ್ರು. ಹಾಗಾಗಿ ಅವ್ರ ಜೊತೆ ಮಾತಾಡ್ಕೊಂಡು ನಿಂತ್ಕೊಂಡಿದ್ದೆ. ಅವರು ನನ್ನ ವಿಡಿಯೋ ಹಿಡಿದು ನನ್ನ ಹೆಸರನ್ನು ನೆನಪಿಟ್ಕೊಂಡು ಕರೆದು, ನಾನು ನಿಮ್ಮ ಫಾಲೋವರ್ಸ್ ಇದ್ದೀನಿ, ವಿಡಿಯೋಸ್ ಚೆನ್ನಾಗಿ ಮಾಡ್ತೀರಾ, ತುಂಬ ಖುಷಿ ಆಯಿತು, ನೆಲೋಗಿ ಊರಲ್ವಾ ಅಂಥೇಳಿ ಮಾತಾಡಿಸಿದ್ರು. ಎಷ್ಟು ಖುಷಿ ಆಯಿತು ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕಂದರೆ ಈಗಿನ ಜನ್ರೇಷನ್ದಲ್ಲಿ ನಾವು ಯಾರೋ ಅವ್ರು ಯಾರೋ, ಎಲ್ಲೋ ಇರೋರು ಬಂದು ನಮ್ಮನ್ನು ಮಾತಾಡಿಸಿ ಗುರ್ತು ಹಿಡಿತಾರಲ್ಲ, ಹಾಗಾಗಿ ತುಂಬ ಅಂದರೆ ತುಂಬಾ ಖುಷಿ ಆಯಿತು ಅವ್ರನ್ನ ಮೀಟ್ ಆಗಿದ್ದು. ಹಾಗೆ ಒಂದಿಷ್ಟು ಫೋಟೋಸ್ ಸೆಲ್ಫೀಸ್ ಕೂಡ ತಗೋಸ್ಕೊಂಡ್ವಿ. ಬಟ್ ಹೇಳಬೇಕು ಅಂದರೆ ನಮ್ಮೂರ ಹತ್ರನ ಕಲ್ಲೂರು ಕೆ ಅಂತೆ ಅವ್ರು ಇರೋದು. ಬಟ್ ಏನೋ ಇಲ್ಲಿ ಗುಲ್ಬರ್ಗದಲ್ಲಿ ಇದ್ದಾರೆ. ಹಾಗಾಗಿ ಸೊ ತುಂಬ ಖುಷಿಯಾಯಿತು. ಎಷ್ಟು ಖುಷಿಯಾಯಿತು ಅಂದರೆ ನನಗೆ ನಂಬೋಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ಅಷ್ಟು ಖುಷಿಯಾಯಿತು. ಈ ಥರನೂ ನಮ್ಮನ್ನು ಗುರುತಿಸ್ತಾರಲ್ಲ ಅಂತ ಹೇಳ್ಬಿಟ್ಟು. ಇನ್ನು ನಾವು ಯಾರೋ ಅವ್ರು ಯಾರೋ, ಅವರೆಲ್ಲೋ ಇರ್ತಾರೆ, ನಾವು ಎಲ್ಲೋ ಇರ್ತೀವಿ. ನಮ್ಮ ವಿಡಿಯೋಸನ್ನು ನೋಡಿ ಇಷ್ಟಪಟ್ಟು ಆಮೇಲೆ ಎಲ್ಲಾದರೂ ಸಿಕ್ಕಾಗ ತುಂಬ ಪರಿಚಯ ಇದೆ, ತುಂಬ ಕ್ಲೋಸ್ ಇದ್ದೀವಿ ಅನ್ನೋ ಥರ ಮೂವ್ ಮಾಡ್ತಾರಲ್ಲ, ಹಾಗಾಗಿ ತುಂಬ ಖುಷಿಯಾಯಿತು. ಸೊ ಇವತ್ತು ದೇವಸ್ಥಾನಕ್ಕೆ ಬಂದಿದ್ದನ್ನು ಕೂಡ ನನಗೆ ಸಾರ್ಥಕ ಆಯಿತು ಅಂತ ಅನ್ಕೋತೀನಿ. ಹಾಗೆ ಅಲ್ಲಿಂದ ಅವರನ್ನು ಮಾತಾಡಿಸ್ಕೊಂಡು ಅವ್ರನ್ನ ಭೇಟಿಯಾಗಿ ಅದಾದಮೇಲೆ ಇಲ್ಲಿ ಪ್ರಸಾದ ಇತ್ತಲ್ಲ, ಹಾಗಾಗಿ ಪ್ರಸಾದನ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಬಂದ ತಕ್ಷಣ ಇಲ್ಲಿ ಗುರುವಾರ, ಪ್ರತಿ ಗುರುವಾರ ಪ್ರಸಾದ ಇರುತ್ತೆ. ಹಾಗೆ ಎಲ್ರಿಗೂ ಅಂತಂದರೆ ಸ್ವೀಟು, ಆಮೇಲೆ ಅನ್ನ ಸಾರು ಇರುತ್ತೆ. ಆಮೇಲೆ ಹಾಗೆ ಕೆಲವೊಂದು ಸಾರಿ ಚೇಂಜ್ ಕೂಡ ಇರ್ಬೋದು, ಅಷ್ಟೊಂದು ಗೊತ್ತಿಲ್ಲ. ಬಟ್ ನಾವು ಬರೋದು ಸ್ವಲ್ಪ ರೇರು. ಪೂಜೆ ಎಲ್ಲ ಇನ್ನು ಪ್ರಸಾದ ತೊಗೊಂಡು ಈ ವಿಡಿಯೋನ ನಾನು ಮನೆಗೆ ಹೋದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇನ್ನು ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಅವ್ರದ್ದು ಹೋಮ್ವರ್ಕ್ ಇತ್ತು, ಹಾಗಾಗಿ ಹೋಮ್ವರ್ಕ್ ಮಾಡಿಸ್ದೆ. ಎಷ್ಟೊತ್ತನ ಆಯಿತು. ಇವಾಗ ಟೈಮ್ ಬಂದುಬಿಟ್ಟು 11 ಆಗ್ತಾಯಿದೆ. ಹಾಗಾಗಿ 11ಗೆ ಬ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ ದೇವಸ್ಥಾನದಲ್ಲಿ ನನಗೆ ಸೊ ನನ್ನ ಫಾಲೋವರ್ಸು ಸಿಕ್ಕಿದ್ರು, ಹಾಗಾಗಿ ಅವ್ರ ಜೊತೆ ಮಾತಾಡಿದೆ, ತುಂಬ ಖುಷಿ ಆಯಿತು. ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಸೊ ಏನೋ ಒಂದು ಎಲ್ಲಾದರೂ ಹೋದ್ಮೇಲೆ ಸ್ವಲ್ಪ ಐಡೆಂಟಿ ಮಾಡ್ತಾರಲ್ಲ ಅಂತ ಹೇಳ್ಬಿಟ್ಟು ಅಷ್ಟೇ. ಮತ್ತು ಅವ್ರ ಜೊತೆ ಮಾತಾಡಿದ್ವಿ. ಆಮೇಲೆ ಇನ್ಸ್ಟಾಗ್ರಾಮ್ದಲ್ಲೂ ಕೂಡ ಫಾಲೋವರ್ಸ್ ಅಂತೆ, ಆಮೇಲೆ ಯೂಟ್ಯೂಬಲ್ಲಿ ಕೂಡ subscriber ಅಂತ ಹೇಳಿದರು. ಹಾಗಾಗಿ ತುಂಬ ಖುಷಿ ಆಯಿತು. ಸೊ ಈ ಥರ ಹೊರಗಡೆ ಹೋದಾಗ ಯಾರಾದರೂ ಸಿಕ್ಕಿ ನಮಗೆ ಮಾತಾಡಿಸ್ತಾರೆ ಅಂದರೆ ಎಷ್ಟು ಖುಷಿ ಆಗುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಹಾಗೆ ಅವ್ರ ಜೊತೆ ಮಾತಾಡಿಕೊಂಡು ಒಂದೆರಡು ಫೋಟೋ ತೆಗೆಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಪ್ರಸಾದ ಕೂಡ ತೊಗೊಂಡ್ವಿ. ಪ್ರಸಾದ ತೊಗೊಂಡು ಆಮೇಲೆ ಮನೆಗೆ ಬಂದು ಇವ್ರಿಗೆ ಹೋಮ್ವರ್ಕ್ ಮಾಡಿಸ್ದೆ. ಸೊ ಅಪ್ಪು ವಿನಯ್ಗೆ ಊಟ ಮಾಡ್ತಾ ಇದ್ದಾನೆ ಮತ್ತೆ ಒಂದು ಸ್ವಲ್ಪ, ಯಾಕಂದರೆ ಅಲ್ಲಿ ಅವನಿಗೆ ಅಷ್ಟೊಂದು ಊಟ ಸರಿ ಅನ್ಸಲ್ಲ. ಎಲ್ಲೇ ಹೊರಗಡೆ ಹೋಗಲಿ ಅಥವಾ ಮನೆಯಲ್ಲೇ ಅಡುಗೆ ಮಾಡಲಿ, ಯಾರಾದರೂ ಇದ್ದರು ಅಂದರೆ ಒಂದು ಸ್ವಲ್ಪನೂ ಕೂಡ ಅವನು ಊಟ ಮಾಡೋದೇ ಇಲ್ಲ. ಹಾಗಾಗಿ ಅಲ್ಲಿ ಊಟ ಮಾಡಲಿಲ್ಲ, ಹಾಗಾಗಿ ಮನೆಗೆ ಬಂದು ಊಟ ಮಾಡ್ತಾ ಇದ್ದಾನೆ. ಸೊ ಹಾಗಾಗಿ ಇವತ್ತಿನ ಡೇ ಹೀಗಾಯಿತು. ಸೊ ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾಳೆ ಮತ್ತೊಂದು ಹೊಸ ಬ್ಲಾಗೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.